ಸ್ನೇಹಿತರೆ ನಮಸ್ಕಾರ. ಪಹಲ್ಗಾಮ್ನಲ್ಲಿ ನಡೆದ ಭೀಕರ ಭಯೋತ್ಪಾದಕ ದಾಳಿಯಿಂದ ದೇಶ ಇನ್ನೂ ಚೇತರಿಸಿಕೊಂಡಿಲ್ಲ. ದಾಳಿ ನಡೆದು ಆರು ದಿನಗಳು ಕಳೆದಿವೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಈ ದಾಳಿ ನಡೆದಾಗ ಸೌದಿ ಅರೇಬಿಯಾದಲ್ಲಿದ್ರು. ಅಲ್ಲಿಂದ ನೇರ ಬಂದವರು ಕಾನ್ಪುರದ ತಮ್ಮ ಕಾರ್ಯಕ್ರಮವನ್ನು ರದ್ದು ಮಾಡಿ ಚುನಾವಣೆಯ ತಯಾರಿಯಲ್ಲಿರುವಂತಹ ಬಿಹಾರಕ್ಕೆ ಹೋಗಿ ಬಿಹಾರದ ಮಣ್ಣಿನಿಂದ ಭಯೋತ್ಪಾದಕರಿಗೆ ನಿಮ್ಮನ್ನು ನಾವು ಸುಮ್ಮನೆ ಬಿಡುವುದಿಲ್ಲ ಅಂತ ಗುಡುಗಿದ್ದಾರೆ. ಪಾಕಿಸ್ತಾನದ ವಿರುದ್ಧ ಕೆಲವು ರಾಜತಾಂತ್ರಿಕ ಕ್ರಮಗಳನ್ನ ಅವರು ತೆಗೆದುಕೊಂಡಿದ್ದಾರೆ. ಇದಕ್ಕೆ ಪ್ರತಿಕ್ರಿಯೆಯಾಗಿ ಪಾಕಿಸ್ತಾನ ಗುರುವಾರ ಏಪ್ರಿಲ್ ಇಪ್ಪತ್ತ ನಾಲ್ಕರಂದು ಎರಡೂ ದೇಶಗಳು ಸಾವಿರದ ಒಂಬೈನೂರ ಎಪ್ಪತ್ತ ಎರಡರಲ್ಲಿ ಸಹಿ ಹಾಕಿದಂತ ಶಿಮ್ಲಾ ಒಪ್ಪಂದವನ್ನ ತಡೆ ಹಿಡಿಯುವ ಹಕ್ಕನ್ನ ಬಳಸುವುದಾಗಿ ಬೆದರಿಕೆ ಹಾಕಿದೆ. ಏನಿದು ಈ ಶಿಮ್ಲಾ ಒಪ್ಪಂದ? ಪಾಕಿಸ್ತಾನ ಅದರಿಂದ ಹಿಂದೆ ಸರಿಯುವುದರಿಂದ ಇಂದಿನ ದ್ವಿಪಕ್ಷೀಯ ಸಂಬಂಧಗಳ ಮೇಲೆ ಏನಾದರೂ ಪರಿಣಾಮ ಬೀರುತ್ತದೆಯೇ? ಈ ಬಗ್ಗೆ ಕೆಲವು ವಿಚಾರಗಳನ್ನ ನಿಮ್ಮ ಜೊತೆಗೆ ನಾನು ಹಂಚಿಕೊಳ್ತೇನೆ. ನಾನು charan aivarnadu. ನೀವಿನ್ನು PeepalTV ಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಹಾಗೆ ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದಕ್ಕೆ ಮರಿಬೇಡಿ. ಜಮ್ಮು ಮತ್ತೆ ಕಾಶ್ಮೀರದಲ್ಲಿ ಇಪ್ಪತ್ತ ಆರು ನಾಗರಿಕರನ್ನ, ಪ್ರವಾಸಿಗರನ್ನ ಬಲಿ ತೆಗೆದುಕೊಂಡಂತ ಭಯೋತ್ಪಾದಕ ದಾಳಿಗೆ ಪ್ರತೀಕಾರವಾಗಿ ಭಾರತ ಸಿಂಧೂ ನದಿ ನೀರಿನ ಒಪ್ಪಂದವನ್ನ ಏಕಪಕ್ಷೀಯವಾಗಿ ರದ್ದುಗೊಳಿಸಿದೆ. ಪಾಕಿಸ್ತಾನದ ವಿರುದ್ಧ ಹಲವಾರು ರಾಜತಾಂತ್ರಿಕ ಕ್ರಮಗಳನ್ನ ಜಾರಿಗೆ ತರಲಾಗಿದೆ ಅಂತ ಕೇಂದ್ರ ಸರ್ಕಾರ ಬುಧವಾರ ಹೇಳಿತ್ತು. ಇದಕ್ಕೆ ಉತ್ತರವಾಗಿ ಪಾಕಿಸ್ತಾನ ಈ ಶಿಮ್ಲಾ ಒಪ್ಪಂದ ಸೇರಿದಂತೆ ಭಾರತದೊಂದಿಗಿನ ಎಲ್ಲಾ ದ್ವಿಪಕ್ಷೀಯ ಒಪ್ಪಂದಗಳನ್ನ ಸ್ಥಗಿತಗೊಳಿಸುವ ಹಕ್ಕನ್ನ ಚಲಾಯಿಸ್ತೇವೆ ಅಂತ ಬೆದರಿಕೆ ಹಾಕಿದೆ. ಪಾಕಿಸ್ತಾನದ ಒಳಗೆ ಭಯೋತ್ಪಾದನೆಯನ್ನ ಪ್ರಚೋದಿಸುವ ಮತ್ತೆ ದೇಶದಾದ್ಯಂತ ಹತ್ಯೆಗಳನ್ನು ನಡೆಸುವ ಮತ್ತು ಅಂತಾರಾಷ್ಟ್ರೀಯ ಕಾನೂನು ಮತ್ತೆ ಕಾಶ್ಮೀರದ ಕುರಿತಾದ ವಿಶ್ವಸಂಸ್ಥೆಯ ನಿರ್ಣಯಗಳನ್ನ ಪಾಲಿಸದಿರುವ ತನ್ನ ಸ್ಪಷ್ಟ ನಡವಳಿಕೆಯನ್ನ ಭಾರತ ಕೈ ಬಿಡುವವರೆಗೆ ಈ ಒಪ್ಪಂದಗಳನ್ನ ತಡೆ ಹಿಡಿಯಲಾಗುವುದು ಅಂತ ಪಾಕಿಸ್ತಾನದ ರಾಷ್ಟ್ರೀಯ ಭದ್ರತಾ ಸಮಿತಿ ಹೇಳಿದೆ. ಏನಿದು ಈ ಶಿಮ್ಲಾ ಒಪ್ಪಂದ? ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಭಾರತ ಪಾಕಿಸ್ತಾನ ಯುದ್ಧದಲ್ಲಿ ಪಾಕ್ ಸೋತ ನಂತರ ಭಾರತದ ಬೆಂಬಲದೊಂದಿಗೆ ಬಾಂಗ್ಲಾದೇಶ ಪಾಕಿಸ್ತಾನದಿಂದ ಸಪರೇಟ್ ಆಯಿತು. ನಿಮಗೆಲ್ಲ ಅದು ಗೊತ್ತಿದೆ. ಆಗಿನ ಪ್ರಧಾನಿ Indira Gandhi ಮತ್ತೆ ಪಾಕಿಸ್ತಾನಿ ಅಧ್ಯಕ್ಷ ಜುಲ್ಫಿಕರ್ ಭುಟ್ಟೋ ಜುಲೈ ಎರಡು ಸಾವಿರದ ಒಂಬೈನೂರ ಎಪ್ಪತ್ತ ಎರಡರಲ್ಲಿ ಒಂದು ಶಿಮ್ಲಾ ಒಪ್ಪಂದಕ್ಕೆ ಸಹಿಯನ್ನ ಹಾಕ್ತಾರೆ. ಇದು ಎರಡೂ ಕಡೆಯ ನಡುವಿನ ಐದು ಬೇರೆ ಬೇರೆ ಕ್ಷೇತ್ರಗಳ ಒಪ್ಪಂದವನ್ನು ಒಳಗೊಂಡಿರುವ ಒಂದು ಸಣ್ಣ ಒಪ್ಪಂದವಾಗಿದೆ. ಮುಖ್ಯವಾಗಿ ಈ ಒಪ್ಪಂದವು ನಿಯಂತ್ರಣ ರೇಖೆಗಳನ್ನ ಅಂದ್ರೆ ಎಲ್ ಒ ಸಿಯನ್ನ ನಿರ್ಧರಿಸ್ತದೆ. ಈ ರೇಖೆಯಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಉಂಟಾದ್ರೆ ಭಾರತ ಮತ್ತೆ ಪಾಕಿಸ್ತಾನ ದ್ವಿಪಕ್ಷೀಯ ಮಾತುಕತೆಗಳ ಮೂಲಕ ಭಿನ್ನಾಭಿಪ್ರಾಯಗಳನ್ನ ಪರಿಹರಿಸಿಕೊಳ್ತವೆ ಅಂತ ಈ ಒಪ್ಪಂದದಲ್ಲಿ ನಿರ್ಣಯಿಸಲಾಗಿತ್ತು. ಎರಡೂ ಕಡೆಯವರು ತಮ್ಮ ತಮ್ಮ ಕಡೆಗಳಿಗೆ ಸೇನೆಯನ್ನ ಹಿಂತೆಗೆದುಕೊಳ್ಳಲು ಮತ್ತೆ ಶಾಂತಿಯುತ ಸಂಬಂಧಗಳನ್ನ ಕಾಪಾಡಿಕೊಳ್ಳಲು ಮತ್ತೆ ಯುದ್ಧ ಕೈದಿಗಳನ್ನ ಅವರವರ ದೇಶಗಳಿಗೆ ವಾಪಸ್ ಕಳಿಸುವ ಮತ್ತು ರಾಜತಾಂತ್ರಿಕ ಸಂಬಂಧಗಳನ್ನ ಪುನರ್ ಆರಂಭಿಸುವ ಬಗ್ಗೆ ಈ ಒಪ್ಪಂದದಲ್ಲಿ ಮಾತುಕತೆ ನಡೆಸುವುದಕ್ಕೆ ಒಪ್ಪಿಕೊಂಡಿದ್ರು. ಎಲ್ ಒ ಸಿ ಬಗ್ಗೆ ಶಿಮ್ಲಾ ಒಪ್ಪಂದದಲ್ಲಿ ಏನಿದೆ? ಪಾಕಿಸ್ತಾನದ ಬೆಂಬಲದೊಂದಿಗೆ ಪಠಾನ್ ಬುಡಕಟ್ಟು ಜನಾಂಗದವರು ಜಮ್ಮು ಮತ್ತೆ ಕಾಶ್ಮೀರದ ಮೇಲೆ ಆಕ್ರಮಣ ಮಾಡಿದ್ದ ನಂತರ ಮತ್ತು ಜೊತೆ ಜೊತೆಗೆ ಮೊದಲ ಭಾರತ ಪಾಕಿಸ್ತಾನ ಯುದ್ಧದ ನಂತರ ಭಾರತ ಮತ್ತು ಪಾಕಿಸ್ತಾನಗಳು ಜುಲೈ ಸಾವಿರದ ಒಂಬೈನೂರ ನಲವತ್ತ ಒಂಬತ್ತರಲ್ಲಿ ರಚಿಸಲಾದ ವಿಶ್ವಸಂಸ್ಥೆಯ ಮಧ್ಯಸ್ಥಿಕೆಯ ಅಡಿಯಲ್ಲಿ ಕದನ ವಿರಾಮ ರೇಖೆಯಿಂದ ಈ ಪ್ರದೇಶದಲ್ಲಿ ಬೇರ್ಪಟ್ಟವು. ಸಾವಿರದ ಒಂಬೈನೂರ ಎಪ್ಪತ್ತ ಒಂದರ ಯುದ್ಧದ ಸಮಯದಲ್ಲಿ ಎರಡೂ ಕಡೆಯವರು ಕದನ ವಿರಾಮ ರೇಖೆಯಲ್ಲಿ ತಮಗೆ ಏನು ಬೇಕಿತ್ತೋ ಅದನ್ನ ದಕ್ಕಿಸಿಕೊಂಡ್ರು. ಇದರಿಂದಾಗಿ ಸ್ವಲ್ಪ ಮಟ್ಟಿನ ಬದಲಾವಣೆಗಳು ಕಂಡುಬಂದವು. ಈ ಶಿಮ್ಲಾ ಒಪ್ಪಂದ ಏನ್ ಹೇಳುತ್ತದೆ? ಜಮ್ಮು ಮತ್ತೆ ಕಾಶ್ಮೀರದಲ್ಲಿ ಡಿಸೆಂಬರ್ ಹದಿನೇಳು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಕದನ ವಿರಾಮದ ಪರಿಣಾಮವಾಗಿ ಉಂಟಾದ ನಿಯಂತ್ರಣ ರೇಖೆಯನ್ನ ಎರಡೂ ಕಡೆಯವರು ಎರಡೂ ಕಡೆಯ ಮಾನ್ಯತೆ ಪಡೆದ ಸ್ಥಾನಕ್ಕೆ ಯಾವುದೇ ಪೂರ್ವಾಗ್ರಹ ಇಲ್ಲದಂತೆ ಗೌರವಿಸಬೇಕು ಅಂತ ಈ ಒಪ್ಪಂದದಲ್ಲಿ ಹೇಳಲಾಗಿದೆ. ಭಿನ್ನಾಭಿಪ್ರಾಯಗಳು, ಪರಸ್ಪರ ಭಿನ್ನಾಭಿಪ್ರಾಯಗಳು ಮತ್ತೆ ಕಾನೂನು ವ್ಯಾಖ್ಯಾನಗಳನ್ನ ಲೆಕ್ಕಿಸದೆ ಎರಡೂ ಕಡೆಯವರು ಏಕಪಕ್ಷೀಯವಾಗಿ ಅದನ್ನ ಬದಲಾಯಿಸೋದಕ್ಕೆ ಸಾಧ್ಯ ಆಗ್ಬಾರ್ದು, ಪ್ರಯತ್ನಿಸಬಾರ್ದು. ಈ ರೇಖೆಯನ್ನ ಉಲ್ಲಂಘಿಸುವ ಬೆದರಿಕೆ ಅಥವಾ ಬಲ ಭಯ ಬಲಪ್ರಯೋಗ ನಡೆಸದೇ ಇರಲು ಎರಡೂ ಕಡೆಯವರು ಹೆಚ್ಚು ಮಟ್ ಕೆಲಸವನ್ನ ಮಾಡಬೇಕು ಅಂತ ಈ ಒಪ್ಪಂದದಲ್ಲಿ ಹೇಳಲಾಗಿದೆ. ಹೀಗೆ ಈ ಒಪ್ಪಂದ ಜಮ್ಮು ಮತ್ತೆ ಕಾಶ್ಮೀರದಲ್ಲಿ ಎರಡೂ ಕಡೆಯ ನಡುವೆ ಒಂದು ವಾಸ್ತವಿಕ ಗಡಿರೇಖೆಯಾಗಿ ಎಲ್ ಒ ಸಿಯನ್ನ ಸ್ಥಾಪಿಸಿತ್ತು. ದ್ವಿಪಕ್ಷೀಯ ಮಾತುಕತೆಗಳ ಮೂಲಕ ಮಾತ್ರ ವಿವಾದಗಳನ್ನ ಬಗೆಹರಿಸುವುದಾಗಿ ಈ ಒಪ್ಪಂದದಲ್ಲಿ ನಿರ್ಣಯಿಸಲಾಗಿತ್ತು. ಶಿಮ್ಲಾದಲ್ಲಿ ಎರಡೂ ಕಡೆಯವರು ದ್ವಿಪಕ್ಷೀಯ ಮಾತುಕತೆಗಳ ಮೂಲಕ ಅಥವಾ ಪರಸ್ಪರ ಒಪ್ಪಿಗೆಯಾದ ಯಾವುದೇ ಇತರೆ ಶಾಂತಿಯುತ ವಿಧಾನಗಳ ಮೂಲಕ ತಮ್ಮ ಭಿನ್ನಾಭಿಪ್ರಾಯಗಳನ್ನ ಶಾಂತಿಯುತ ವಿಧಾನಗಳಿಂದ ಪರಿಹರಿಸಿಕೊಳ್ಳಬೇಕು ಅಂತ ಈ ಒಪ್ಪಂದದಲ್ಲಿ ನಿರ್ಧರಿಸಲಾಗಿತ್ತು. ಎರಡೂ ದೇಶಗಳ ನಡುವಿನ ಯಾವುದೇ ಸಮಸ್ಯೆಗಳ ಇತ್ಯರ್ಥ ಆಗುವವರೆಗೆ ಎರಡೂ ಕಡೆಯವರು ಏಕಪಕ್ಷೀಯವಾಗಿ ಪರಿಸ್ಥಿತಿಯನ್ನ ಬದಲಾಯಿಸಬಾರದು ಮತ್ತೆ ಶಾಂತಿಯುತ ಹಾಗೂ ಸಾಮರಸ್ಯದ ಸಂಬಂಧಗಳಿಗೆ ಹಾನಿಯಾಗುವ ಕೃತ್ಯಗಳನ್ನ ಮಾಡುವ ಸಂಘಟನೆಗಳಿಗೆ ಸಹಾಯ ಅಥವಾ ಪ್ರೋತ್ಸಾಹವನ್ನ ನೀಡುವುದನ್ನ ಎರಡೂ ಕಡೆಯವರು ತಡೆಯಬೇಕು ಅಂತ ಈ ಒಪ್ಪಂದದಲ್ಲಿ ಹೇಳಲಾಗಿದೆ. ಕಾಶ್ಮೀರದ ವಿಚಾರದಲ್ಲಿ ಮೂರನೇ ವ್ಯಕ್ತಿಯ ಅಂದ್ರೆ ಥರ್ಡ್ ಪಾರ್ಟಿಯ ಮಧ್ಯಸ್ಥಿಕೆ ವಹಿಸುವ ಬಗ್ಗೆ ಹೆಚ್ಚು ಜಾಗರೂಕತೆಯಿಂದ ಇರುವ ಆ, ಈ ಒಪ್ಪಂದದ ಅಂಶ ಏನಿದೆ, ಇದು ವಿವಾದದ ಸ್ವರೂಪವನ್ನ ಕೇವಲ ದ್ವಿಪಕ್ಷೀಯ ವಿಷಯಕ್ಕೆ ಸೀಮಿತಗೊಳಿಸುವ ಭಾರತದ ಬಯಕೆಯನ್ನ ಇದು ಪ್ರತಿಬಿಂಬಿಸುತ್ತದೆ. ಪಾಕಿಸ್ತಾನ ಈ ಒಪ್ಪಂದದಿಂದ ಹಿಂದೆ ಸರಿಯುವುದರ ಅರ್ಥ ಏನು? ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರ ಕಾರ್ಗಿಲ್ ಯುದ್ಧ ಸೇರಿದಂತೆ ಅನೇಕ ಸಂಘರ್ಷಗಳನ್ನ ಎಲ್ ಒ ಸಿ ತಡೆದುಕೊಂಡಿರುವ ಹೊರತಾಗಿಯೂ ಕೂಡ ಸುಮಾರು ಐವತ್ತ ಮೂರು ವರ್ಷಗಳ ಹಿಂದೆ ಜಾರಿಗೆ ಬಂದಂತ ಈ ಒಪ್ಪಂದದ ವಿಚಾರದಲ್ಲಿ ಪಾಕಿಸ್ತಾನ ಏನು ಮಾಡಲಿದೆ ಎನ್ನುವುದನ್ನ ನೋಡಬೇಕು. ಪಾಕಿಸ್ತಾನ ಈ ಒಪ್ಪಂದವನ್ನ ಸ್ಥಗಿತಗೊಳಿಸೋದ್ರಿಂದ ಅದು ಎಲ್ ಒ ಸಿಯನ್ನ ಗೌರವಿಸುವ ಅಗತ್ಯ ತನಗಿಲ್ಲ ಅಂತ ಒಂದು ಸಂದೇಶವನ್ನ ನೀಡುತ್ತದೆ. ಭಾರತವು ಇನ್ನು ಮುಂದೆ ಇದೇ ನಿಲುವನ್ನ ತಳೆಯಬಹುದು. ಗುರುವಾರ ಪಾಕಿಸ್ತಾನ ನೀಡಿದ ಪ್ರತೀಕಾರದ ಕ್ರಮಗಳಿಗೆ ಭಾರತ ಅಧಿಕೃತವಾಗಿ ಪ್ರತಿಕ್ರಿಯೆಯನ್ನು ಕೊಡಲಿಲ್ಲ. ಆದ್ರೆ ಪತ್ರಿಕೆಗಳಲ್ಲಿ ವರದಿಯಾದಂತೆ ಸರ್ಕಾರಿ ಮೂಲಗಳ ಮಾಹಿತಿಯಂತೆ ಈಗ ಭಾರತವು ಎಲ್ ಒ ಸಿಯನ್ನ ದಾಟಬಹುದು. ಯುದ್ಧ ಭೂಮಿಯಲ್ಲಿ ಸೋಲಿನ ನಂತರ ಶಿಮ್ಲಾ ಒಪ್ಪಂದಕ್ಕೆ ಸಹಿ ಹಾಕಿದ್ದ ಪಾಕಿಸ್ತಾನ ಇನ್ನು ಮುಂದೆ ಎಲ್ ಒ ಸಿಯನ್ನ ದಾಟಬಹುದು ಎನ್ನುವ ಬೆದರಿಕೆಯನ್ನು ಒಡ್ಡುವ ಸಂಕೇತ ಇದು. ಏನೇ ಇರಲಿ, ಈ ಒಪ್ಪಂದವು ಎರಡೂ ಕಡೆಯವರು ಎಲ್ ಒ ಸಿಯನ್ನ ಉಲ್ಲಂಘಿಸುವುದನ್ನ ನಿಲ್ಲಿಸಲಿಲ್ಲ. ಅದರಲ್ಲೂ ಭಾರತವೂ ಸೇರಿದೆ. ಎರಡ್ ಸಾವಿರದ ಹದಿನಾರು ಮತ್ತೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜಮ್ಮು ಮತ್ತೆ ಕಾಶ್ಮೀರದಲ್ಲಿ ಭಯಾನಕ ಉಗ್ರಗಾಮಿ ದಾಳಿ ನಡೆದ ನಂತರ ಈ ಎರಡೂ ಘಟನೆಗಳು ನಡೆದವು.
ಮೋದಿ ಸರ್ಕಾರ ಪ್ರಚಾರ ಮಾಡಿದ ಈ ಎಲ್ಲ ಕಾರ್ಯಾಚರಣೆಗಳಿಂದವೇ ಇದೇ ಈ ಒಂದು ಎಲ್ ಒ ಸಿಯನ್ನ ದಾಟಿ ಹೋದಂತ ಕಾರ್ಯಾಚರಣೆಗಳು. ಹಿಂದಿನ ಭಾರತೀಯ ಸರ್ಕಾರಗಳು ಕೂಡ ಅವುಗಳ ಅಡಿಯಲ್ಲಿ ಭಾರತೀಯ ಪಡೆಗಳು ಕೂಡ ರಹಸ್ಯ ಶಸ್ತ್ರಾಸ್ತ್ರ ಕಾರ್ಯಾಚರಣೆಗಳನ್ನ ನಡೆಸುವಾಗ ಎಲ್ ಒ ಸಿಯನ್ನ ದಾಟಿದ್ವು. ಜುಲೈ ಸಾವಿರದ ಒಂಬೈನೂರ ಎಪ್ಪತ್ತ ಎರಡರಲ್ಲಿ ಒಪ್ಪಂದಕ್ಕೆ ಮೊದಲು ಮತ್ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಯು ಎನ್ ಎಸ್ ಸಿ ಏನಿದೆ ಇದು ಕಾಶ್ಮೀರ ಸಂಘರ್ಷದ ಕುರಿತು ಹದಿನೆಂಟು ನಿರ್ಣಯಗಳನ್ನ ಹೊರಡಿಸಿತ್ತು. ಇದರಲ್ಲಿ ಏಪ್ರಿಲ್ ಸಾವಿರದ ಒಂಬೈನೂರ ನಲವತ್ತ ಎಂಟರ ಒಂದು ನಿರ್ಣಯವು ಕೂಡ ಸೇರಿತ್ತು. ಜಮ್ಮು ಮತ್ತೆ ಕಾಶ್ಮೀರ ಯಾವ ದೇಶಕ್ಕೆ ಸೇರ್ತದೆ ಎನ್ನುವುದನ್ನು ನಿರ್ಧರಿಸಲು ಎರಡೂ ಕಡೆಯವರು ಜನಾಭಿಪ್ರಾಯವನ್ನ ಸಂಗ್ರಹಿಸಲು ಒಂದು ವಾತಾವರಣವನ್ನು ಸೃಷ್ಟಿಸಬೇಕು ಅಂತ ಇದು ಶಿಫಾರಸು ಮಾಡಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತ ಎರಡರಿಂದಲೂ ಭಾರತ ಈ ಶಿಮ್ಲಾ ಒಪ್ಪಂದದ ದ್ವಿಪಕ್ಷೀಯತೆಯ ಮೇಲೆ ಒತ್ತನ್ನ ಕೊಟ್ಟಿತ್ತು. ಯು ಎನ್ ಎಸ್ ಸಿ ನಿರ್ಣಯಗಳ ಮೂಲಕ ಕಾಶ್ಮೀರ ಸಮಸ್ಯೆಯನ್ನ ಅಂತಾರಾಷ್ಟ್ರೀಯ ಸಮಸ್ಯೆಯಾಗಿ ಅಂತಾರಾಷ್ಟ್ರೀಯ ಸಮಸ್ಯೆಯಾಗಿ ಮಾಡುವುದಕ್ಕೆ ಭಾರತ ಒಪ್ಪಲಿಲ್ಲ. ಭಾರತ ಮತ್ತೆ ಪಾಕಿಸ್ತಾನ ನಡುವಿನ ಸಮಸ್ಯೆಗಳನ್ನು, ವಿಶೇಷವಾಗಿ ಕಾಶ್ಮೀರಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳನ್ನ ದ್ವಿಪಕ್ಷೀಯ ಮಾತುಕತೆಯ ಮೂಲಕವೇ ಬಗೆಹರಿಸಬೇಕು ಅಂತ ನಿಶ್ಚಯಿಸಿತ್ತು. ಇದರ ಅರ್ಥ ಕಾಶ್ಮೀರದ ವಿಚಾರವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ವಿಶೇಷವಾಗಿ ಯು ಎನ್ ಎಸ್ ಸಿ ಸಂಯುಕ್ತ ರಾಷ್ಟ್ರೀಯ ಸುರಕ್ಷತಾ ಮಂಡಳಿ ಏನಿದೆ ಯು ಎನ್ ಇದು, ಇದರ ತೀರ್ಮಾನಗಳ ಮೂಲಕ ನಿರ್ಣಯಿಸಲು ಅವಕಾಶ ಇಲ್ಲ ಎನ್ನುವುದು ಭಾರತದ ನಿಲುವಾಗಿತ್ತು. ಭಾರತ ಅನೇಕ ಸಂದರ್ಭಗಳಲ್ಲಿ ಕಾಶ್ಮೀರ ಸಂಘರ್ಷ ಏನಿದೆ, ಕಾಶ್ಮೀರಕ್ಕೆ ಸಂಬಂಧಪಟ್ಟ ಸಮಸ್ಯೆ, ಇದು ದ್ವಿಪಕ್ಷೀಯ ವಿಷಯವಾಗಿದೆ ಎನ್ನುವ ತನ್ನ ನಿಲುವನ್ನ ಪುನರುಚ್ಚರಿಸಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಮೆರಿಕ ಅಧ್ಯಕ್ಷ ಅಧ್ಯಕ್ಷರಾದಂತಹ ಡೊನಾಲ್ಡ್ ಟ್ರಂಪ್ ಅವರು ನರೇಂದ್ರ ಮೋದಿ ಅವರು ತಮ್ಮನ್ನ ಈ ಕಾಶ್ಮೀರ ವಿಚಾರದಲ್ಲಿ ಮಧ್ಯವರ್ತಿಯಾಗಿ ಸಹಕರಿಸಲು ಕೇಳಿಕೊಂಡಿದ್ರು ಅಂತ ಹೇಳಿದ್ರು. ಆದಾಗ್ಯೂ ಶಿಮ್ಲಾ ಕಾಶ್ಮೀರದ ಕುರಿತಾದ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ನಿರ್ಣಯಗಳನ್ನ ಮೀರಿಸ್ತದೆ ಎಂಬ ಅಭಿಪ್ರಾಯವನ್ನ ಪಾಕಿಸ್ತಾನ ತಿರಸ್ಕರಿಸಿದೆ ಮತ್ತು ವಿವಾದಕ್ಕೆ ಸಂಬಂಧಿಸಿದ ಭದ್ರತಾ ಮಂಡಳಿಯ ನಿರ್ಣಯಗಳನ್ನ ಅನುಮೋದಿಸಿದೆ. ಅದರಂತೆ ಪಾಕಿಸ್ತಾನ ಹಿಂದೆ ಸರಿದ ಸಂದರ್ಭದಲ್ಲಿ ಹಿಂದೆ ಮಾಡಿದ ಹಾಗೆ ಕಾಶ್ಮೀರದಲ್ಲಿ ಮೂರನೇ ವ್ಯಕ್ತಿಯ ಹಸ್ತಕ್ಷೇಪವನ್ನ ಮುಂದುವರಿಸಬಹುದು. ಆದ್ರೆ ಭಾರತವು ಅಂತಹ ಪ್ರಯತ್ನಗಳನ್ನ ವಿರೋಧಿಸುವುದನ್ನ ಮುಂದುವರಿಸುವ ಸಾಧ್ಯತೆ ಕೂಡ ಇದೆ. ಯಾಕಂದ್ರೆ ಭಾರತಕ್ಕೆ ಮಧ್ಯಸ್ಥಿಕೆ, ಮೂರನೇ ವ್ಯಕ್ತಿ ಮಧ್ಯಸ್ಥಿಕೆ ವಹಿಸುವುದು ಅಗತ್ಯ ಇಲ್ಲ. ಪಾಕಿಸ್ತಾನ ನಿಜವಾಗಿಯೂ ಈ ಒಪ್ಪಂದದಿಂದ ಹೊರಬರೋದಕ್ಕೆ ಸಾಧ್ಯನಾ? ಈ ಒಪ್ಪಂದದಿಂದ ಹಿಂದೆ ಸರಿಯಲು ಅಥವಾ ಅದನ್ನ ಅಮಾನತುಗೊಳಿಸಲು, ರದ್ದುಗೊಳಿಸಲು ಶಿಮ್ಲಾದಲ್ಲಿ ಯಾವುದೇ ನಿಬಂಧನೆಗಳು ಇಲ್ಲ. ಇದು ಕಾನೂನು ಅಮಾನತುಗಿಂತಲೂ ಸಣ್ಣ ಔಪಚಾರಿಕ ಕ್ರಮ ಆಗಿದೆ. ಒಪ್ಪಂದಗಳ ಕಾನೂನಿನ ಕುರಿತಾದ ವಿಯೆನ್ನಾ ಸಮಾವೇಶವು ಎರಡು ಪಕ್ಷಗಳ ಅಂದ್ರೆ ಎರಡು ದೇಶಗಳ ನಡುವಿನ ಒಪ್ಪಂದವು ಅದನ್ನ ಖಂಡಿಸಲು ಅಥವಾ ಹಿಂತೆಗೆದುಕೊಳ್ಳಲು ನಿಬಂಧನೆಗಳನ್ನ ಹೊಂದಿಲ್ಲದಿದ್ರೆ ಪಕ್ಷಗಳು ಅಂದ್ರೆ ಎರಡು ಪಾರ್ಟಿಗಳು ಖಂಡನೆ ಅಥವಾ ಹಿಂತೆಗೆದುಕೊಳ್ಳುವಿಕೆಯ ಸಾಧ್ಯತೆಯನ್ನು ಒಪ್ಪಿಕೊಳ್ಳಲು ಉದ್ದೇಶಿಸಿವೆ ಎನ್ನುವುದನ್ನು ಸಾಬೀತು ಮಾಡಬೇಕು. ಅಂದ್ರೆ ಎರಡೂ ರಾಷ್ಟ್ರಗಳು ಒಪ್ಪಂದದಲ್ಲಿ ಒಪ್ಪಂದದಿಂದ ಹೊರಹೋಗೋದಕ್ಕೆ ಅವಕಾಶ ಇದೆ ಎನ್ನುವ ಉದ್ದೇಶ ಇರುವುದನ್ನ ತೋರಿಸಲಾಗಿದ್ರೆ ಮಾತ್ರ ಈ ಇದರಿಂದ ಹೊರಗೆ ಬರೋದಕ್ಕೆ ಸಾಧ್ಯ. ಒಪ್ಪಂದದ ಸ್ವರೂಪದ ಆಧಾರದ ಮೇಲೆ ಖಂಡನೆ ಅಥವಾ ಹಿಂತೆಗೆದುಕೊಳ್ಳುವಿಕೆಯ ಹಕ್ಕನ್ನ ಸೂಚಿಸದ ಹೊರತು ಎರಡೂ ಪಾರ್ಟಿಗಳು ಹಾಗೆ ಮಾಡುವಂತಿಲ್ಲ ಅಂತ ವಿಯೆನ್ನಾ ಸಮಾವೇಶ ಹೇಳುತ್ತದೆ. ಆದ್ರೆ ಪಾಕಿಸ್ತಾನ ವಿಯೆನ್ನಾ ಒಪ್ಪಂದಕ್ಕೆ ಸಹಿ ಹಾಕಿದೆ, ಆದ್ರೆ ಅದನ್ನ ಅಂಗೀಕರಿಸಲಿಲ್ಲ. ಭಾರತ ಅದಕ್ಕೆ ಸಹಿಯನ್ನು ಕೂಡ ಹಾಕಿಲ್ಲ. ಪೆಹಲ್ಗಾಮ್ ದಾಳಿ ನಡೆದು ಆರು ದಿನಗಳು ನಡೆದಿವೆ. ಭಾರತ ಸರ್ಕಾರ ಇಂತಹ ಕೆಲವು ರಾಜತಾಂತ್ರಿಕ ಕ್ರಮಗಳನ್ನ ತೆಗೆದುಕೊಂಡಿದೆ. ಮುಂದೆ ಈ ಒಂದು ದಾಳಿಗೆ ಸಂಬಂಧಪಟ್ಟ ಹಾಗೆ ಯಾವ ರೀತಿಯಲ್ಲಿ ಭಾರತ ಪ್ರತಿಕ್ರಿಯಿಸ್ತದೆ ಅನ್ನುವುದನ್ನ ನಾವು ಕಾದು ನೋಡ್ಬೇಕಾಗಿದೆ. ನಮಸ್ಕಾರ.